ದೊಡ್ಡ ಸಂಪತ್ತು. ನನ್ನ ಜೀವನ ಖುಷಿಯಿಂದ ತುಂಬಿದೆ. ನನ್ನ ಭಾಗ್ಯವು ನಕ್ಷತ್ರದಂತೆ ಹೊಳಿತಾ ಇದೆ. ಹೇ ಭಗವಂತ, ನಿನಗೆ ಕೋಟಿ ಕೋಟಿ ಧನ್ಯವಾದಗಳು. ಹೇ ಬ್ರಹ್ಮಾಂಡ, ನಿನಗೆ ಕೋಟಿ ಕೋಟಿ ಧನ್ಯವಾದಗಳು. ಈ ಅಮೂಲ್ಯವಾದ ಸಮಯಕ್ಕೆ ಕೋಟಿ ಕೋಟಿ ಧನ್ಯವಾದಗಳು. ಈ ಸೇವೆ ಮಾಡೋದಿಕ್ಕೆ ನಿಮಿತ್ತ ಆಗಿರುವ ಅಣ್ಣಂದ್ರ ಅಕ್ಕಂದ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು. ನನ್ನ ಮನಸ್ಸಿಗೆ ಧನ್ಯವಾದಗಳು. ನನ್ನ ಶರೀರಕ್ಕೆ ಧನ್ಯವಾದಗಳು. ನನ್ನ ಭಾಗ್ಯಕ್ಕೆ ಧನ್ಯವಾದಗಳು. ಇದನ್ನ ನೀವು ಗುಣಗಾನ ಮಾಡ್ತಾ ಇರ್ಬೇಕು. ಸೊ ಈ ರೀತಿ ನೀವು ಬೆಳಗ್ಗೆ ಬೆಳಗ್ಗೆ ಎದ್ದು ನಿಮ್ಮ ಮನೆಯ ಹೊರಗಡೆ ಏನಾದ್ರು ಅವಕಾಶ ಇದ್ರೆ ನೀವು ಬಂದು ಒಂದು ನಾಲ್ಕೂವರೆ ಐದು ಗಂಟೆ ಮಧ್ಯದಲ್ಲಿ ಒಂದು ಹತ್ತು ನಿಮಿಷ ನೀವು ಆಕಾಶ ನೋಡ್ತಾ ಈ ತರ ಆನಂದನ ಫೀಲ್ ಮಾಡಿ. ನಿಮ್ಮ ಒಳಗಡೆ ಒಂದು ವಿಟಮಿನ್, ಖುಷಿಯ ವಿಟಮಿನ್ ಅನ್ನೋದು ನಿಮ್ಮ ಆತ್ಮದಲ್ಲಿ ಚಾರ್ಜ್ ಆಗುತ್ತೆ. ನೀವೊಂದು ವಾರ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಖುಷಿಯಾಗಿರ್ತೀರ ಅಂತ. ಹ್ಯಾಪಿ ಹಾರ್ಮೋನ್ ಅನ್ನೋದು ನಮ್ಮ ದೇಹದಲ್ಲಿ ರಿಲೀಸ್ ಆಗುತ್ತೆ. ಅದು ನಿಮ್ಮನ್ನ ಖುಷಿಯಾಗಿರೋದಕ್ಕೆ ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಕೊನೆಯದಾಗಿ ಎರಡೇ ನಿಮಿಷ ಮೆಡಿಟೇಷನ್ ಮಾಡೋಣ, ಆಮೇಲೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನಾಳೆ ನಿಮ್ಗೆ ಇವತ್ತಿಗಿನ ಹೆಚ್ಚಿಗೆ ಏಟ್ ತರ್ಟಿವರೆಗೂ ತಗೊಳ್ತೀನಿ. ಇವತ್ತೇನೋ ಒಂಚೂರು ಇದಿರುತ್ತೆ, ದೇವ್ರಿಗೇನೋ ಆರತಿ ಮಾಡೋದಿದೆ. ನಾಳೆ ಎಂಟೂವರೆವರೆಗೂ ತಗೊಳ್ತೀನಿ. Old age is gold age. ಏನ್ ಹೇಳಿ? ವಯಸ್ಸಾಗ್ಬಿಟ್ಟಿದೆ ಅನ್ನುವಂತಹ ಇರುವಂತವ್ರಿಗೆ ಆ, ಈ ಓಲ್ಡ್ ಏಜ್ ಹೆಂಗೆ ಭಗವಂತ ಗೋಲ್ಡ್ ಆಗಿ ಮಾಡ್ತಾನೆ ಅನ್ನೋದ್ರ ಬಗ್ಗೆ ನಾಳೆ ತಿಳಿಸಲಾಗುತ್ತೆ. ನೀವು ನಿಮ್ಮ ಮನೆ ಹತ್ರ ಅಕ್ಕ ಪಕ್ಕ ಇರೋರು, ಆ, ಯಾರು ವಯಸ್ಸಾಗ್ಬಿಟ್ಟಿದೆ ವಯಸ್ಸಾಗ್ಬಿಟ್ಟಿದೆ ಅಂತ ಕೊರಗ್ತಾ ಇರ್ತಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬನ್ನಿ. ಅವ್ರಿಗೆಲ್ಲರಿಗೂ ಕೂಡ ಈ ಜ್ಞಾನದ ಒಂದು ಅಮೃತನ ಕೊಡಿ. ಆ ಪುಣ್ಯ ನಿಮ್ಗೂ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ, ನಮಗೂ ಸಿಗುತ್ತೆ. ಓಕೆನಾ? ಸೊ
रहो, खजाना खुशी का लुटाते रहो, गाते रहो, गुनगुनाते रहो, गाते रहो, गुनगुनाते रहो, मिलन प्यारे प्रभु से मनाते रहो, मिलन प्यारे प्रभु से मनाते रहो।
ಎಲ್ಲರ ಖುಷಿಯ ಹೊಳಪು ಕಾಣ್ಬೇಕು. ಎಲ್ಲರೂ ನಗು ಮುಖ. ಇವತ್ತು ಮನೆಗೆ ಹೋದ್ರೆ ಲಾಟ್ರಿ ಸಿಕ್ಕದಂಗೆ ಹೋಗ್ಬೇಕು, ಬ್ಯಾಟ್ರಿ ಚಾರ್ಜ್ ಆಗಿ ಹೋಗ್ಬೇಕು. ನಿಮ್ಮನ್ನ ನೋಡಿ ಇನ್ನೊಬ್ರಿಗೂ ಖುಷಿ ಸಿಗ್ಬೇಕು. ಮುಖದಲ್ಲಿ ಆ ಆನಂದ, ಆತ್ಮಿಕ ಸಂತೋಷ, ಹೊಳಪು. ಭಗವಂತ ನನಗೆ ಖುಷಿ ಲಾಟ್ರಿ ಕೊಟ್ಟಿದ್ದಾನೆ.
यादों में प्रभु के है सच्ची खुशी, ये सेवा बड़ी है दुआओं भरी। ये मुस्कान वरदान भगवान का, ये मुस्कान वरदान भगवान का। नाचो खुशी में नचाते रहो, सदा खुश रहो, मुस्कुराते रहो, खजाना खुशी का लुटाते रहो, गाते रहो, गुनगुनाते रहो, मिलन प्यारे प्रभु से मनाते रहो, सदा खुश रहो।